ಹಲೋ ಹಾಯ್ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ ಹೇಳ್ತಾ ಇವತ್ತು ಒಂದು ಫಂಕ್ಷನ್ ಇತ್ತು, ನಮ್ಮ ಮಾವ ಅವರ ಒಂದು ತೊಟ್ಟಿಲು ಶಾಸ್ತ್ರ. ಅದಕ್ಕೆ ನಾನು, ಮಮ್ಮಿ, ಡ್ಯಾಡಿ ಮತ್ತು ನಮ್ಮ ಚಿನ್ನಮ್ಮ ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಮತ್ತು ಶಾಸ್ತ್ರ ಎಲ್ಲ ಮುಗಿಸ್ಬಿಟ್ಟು ಎಲ್ಲ ಕುಂತಿದ್ರು. ಹಂಗೆ ಹೋಗಿ ಒಂದು ವೀಡಿಯೋ ಇಟ್ಕೊಂಡು ಮತ್ತೆ ಹೊರಗಡೆ ಬಂದೆ. ಅಲ್ಲಿ ನಮ್ಮಪ್ಪ ಚಿನ್ನಮ್ಮ ಇದ್ದರು. ಮತ್ತು ಹುಡುಗರೆಲ್ಲ ಊಟ ಬಡ್ಸೋಕ್ಕೆ ಎಲ್ಲ ನಿಂತಿದ್ರು, ಎಲ್ಲ ರೆಡಿಯಾಗಿದ್ದರು.
ನನ್ನ ಹೆತ್ತವ ಒಬ್ಬ ದೇವರು, ನಾ ದೇವರ ಮಗ.
ಅರ್ಜೆಂಟು ಬಾರೋ ಅಂತ ನಮ್ಮ ಭಾವ ಫೋನ್ ಮಾಡಿದರು. ನಾನು ಬಾಮ ಇದನ್ನು ಕರ್ಕೊಂಡು ಡ್ರಾಪ್ ಹಾಕೋ ಬಾರೋ ಅಂತ ನಮ್ಮ ಅಪ್ಪನಿಗೆ ಬಾಯ್ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವತ್ತು ನಾವು ಟ್ರಿಪ್ ಹೋಗೋಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಆದರೆ ಅದು ಎಲ್ಲಿಗೆ ಏನು ಅಂತ ಗೊತ್ತಿಲ್ಲ. ಯಾಕಂದರೆ ಅದನ್ನು ನಮ್ಮ ಭಾವ ಹೇಳ್ತಾರೆ. ಅವರು ಮುಂದೆ ನಿಂತಿದ್ದಾರೆ ಡಿ ಸಿ ಆಫೀಸ್ ಹತ್ರ ವೆಯ್ಟ್ ಮಾಡ್ತಾ. ಇವಾಗ ನಾವು ಹೋಗಿ ಪಿಕ್ ಮಾಡಬೇಕು, ಹೋಗ್ತಾ ಇದ್ದೀವಿ ನೋಡಿ. ಅಲ್ಲಿ ನಿಂತಿದ್ದಾರೆ, ಇವಾಗ ಅವ್ರನ್ನ ಹೋಗಿ ಪಿಕ್ ಮಾಡ್ಕೋತೀವಿ. ಹೇಳ್ತಾರೆ ನೋಡಿ ಅವರೇ.
ಹಾಯ್ ಫ್ರೆಂಡ್ಸ್, ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟೂರಾದ ದೊಡ್ಡ ಗಾಜನೂರು, ಚಾಮರಾಜನಗರ ತಾಲೂಕು, ಚಾಮರಾಜನಗರ ಜಿಲ್ಲೆಯಿರುವ ರಾಜ್ಕುಮಾರ್ ಅವರ ಹುಟ್ಟೂರಾದ ಗಾಜನೂರಿಗೆ ನಮ್ಮ ಫ್ಯಾಮಿಲಿ ಟ್ರಿಪ್ ಹೋಗ್ತಾ ಇದೀವಿ ಫ್ರೆಂಡ್ಸ್.
ಅಣ್ಣ,
ಅಯ್ಯೋ, ನಿನ್ ಮನೆ ಕಾಯೋಗ.
ಊಟ ಮಾಡಿ ಮೂರ್ ದಿನ ಆಯ್ತಣ್ಣ, ಏನ ಇದ್ರೆ ಹಾಕಣ.
ಏನೂ ತಿಂದಿರ ಹೆಂಗಿದ್ಯಲ್ಲೋ, ಇನ್ ತಿಂದ್ರೆ ಹೆಂಗೋ ಇರ್ತೀಯ.
ಡಾಕ್ಟರ್ ರಾಜ್ಕುಮಾರ್ ಅವರ ಹಿರಿಯ ಅಳಿಯರಾದ ಗೋವಿಂದರಾಜ್ರವರು ಸಿಕ್ಕಿದ್ರು. ಅವರನ್ನ ಭೇಟಿಯಾಗಿ ಫ್ಯಾಮಿಲಿ ಫುಲ್ ಅವ್ರ ಜೊತೆ ಮಾತಾಡಿ ಹಂಗೆ ಒಂದು ಫೋಟೋ ತಗೊಂಡು.
ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನಿನದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನಾವು ಈಗ ದೊಡ್ಡ ಗಾಜನೂರು ಇರ್ತಕ್ಕಂತಹ ರಾಜ್ಕುಮಾರ್ ಅವರ ಮನೆಗೆ ಬಂದಿದ್ದೇವೆ. ಗಾಜನೂರು ಹೊಸಕೋಟೆ ಅವ್ರ ಮನೆಗೆ ಭೇಟಿ ಕೊಟ್ಟಿದ್ದೇವೆ ನೋಡಿ ಫ್ರೆಂಡ್ಸ್. ಇರ್ತಕ್ಕಂಥ ರಾಜ್ಕುಮಾರ್ ಅವ್ರ ಮನೆ ಫ್ರೆಂಡ್ಸ್. ಎಲ್ಲರೂ ದಯಮಾಡಿ ಒಮ್ಮೆ ಭೇಟಿ ಕೊಡಿ. ಚಾಮರಾಜನಗರ ಜಿಲ್ಲೆ, ಚಾಮರಾಜನಗರ ತಾಲೂಕು ಇರ್ತಕ್ಕಂತಹ ದೊಡ್ಡ ಗಾಜನೂರು ಇರ್ತಕ್ಕಂತಹ ಪುನೀತ್ ರಾಜ್ಕುಮಾರ್ ಅವ್ರ ಮನೆ.
ಫ್ರೆಂಡ್ಸ್, ಇವಾಗ ಹಳೆ ಮನೆ ಹತ್ರ ಹೋಗ್ತಾ ಇದೀವಿ ನೋಡಿ.
ನಿಜ ಹೇಳು, ನೀನು ಖಂಡಿತ ಓದಿದಿ.
ನಯಾಸಿನೇ ಓದ್ನೆ ಓದಿರೋದು. ನಮ್ಮ ಹಳ್ಳಿ ಸ್ಕೂಲ್ನಾಗೆ ಬರೀ ಕನ್ನಡ ನಾಲ್ಕನೇ ಕ್ಲಾಸ್ ಓದಿದ್ದದು.
ಏ, ನಾಲ್ಕನೇ ಕ್ಲಾಸ್ಗೆ ಇಷ್ಟು ಮಾತಾಡ್ತಿಲ್ಲ ನೀನು. ನೀನೇನಾದ್ರೂ ಬಿ ಎ ಪಾಸ್ ಮಾಡಿದ್ರೆ
ಭೂಮಿ ಮ್ಯಾಗ ಇರ್ತಿರ್ಲಿಲ್ಲ ಬಾ.
ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಇದು ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟಿದ ಊರು, ಹುಟ್ಟಿದ ಮನೆ ಗಾಜನೂರಲ್ಲಿ ಹಳೇ ಮನೆ ನೋಡಿ ಫ್ರೆಂಡ್ಸ್. ಡಾಕ್ಟರ್ ರಾಜ್ಕುಮಾರ್ ಹಳೆ ಮನೆ ತೋರಿಸ್ತಾ ಇದೀವಲ್ಲ, ಇದು ಡಾಕ್ಟರ್ ರಾಜ್ಕುಮಾರ್ ಹಳೆಯ ಮನೆ. ಅವರ ತಂದೆ ಪುಟ್ಟಸ್ವಾಮಿನವರು ಕೂಡ ಇಲ್ಲಿ ನಾಟಕಗಳನ್ನು ಮಾಡಿ ಇದೇ ಪಡಸಾಲೆಯಲ್ಲಿ ಅವರು ಮಲಗ್ತಿದ್ರಂತೆ ನೋಡಿ. ಈ ಪಡಸಾಲೆಯಲ್ಲಿ ಅವ್ರು ಮಲಗಿ ಇಲ್ಲೇ ರಾಜ್ಕುಮಾರ್ ಅವರು ಆಡಿ ಬೆಳೆದಂತಹ ಒಂದು ಹೊರಾಂಗಣ ನೋಡಿ ಫ್ರೆಂಡ್ಸ್. ಹಳೆ ಮನೆ ಇನ್ನೂ ಕೂಡ, ನಾಡಂಚಿನ ಮನೆ ಇನ್ನೂ ಕೂಡ ಹಾಗೇ ಇದೆ. ಹೇಗೆ ಒಂದು ಐವತ್ತು ವರ್ಷದಿಂದ ಹೇಗಿತ್ತು ಹಾಗೇ ಇನ್ನೂ ಕೂಡ ಹಾಗೇ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇವಾಗ ಚಾಮರಾಜನಗರ ತಾಲೂಕಿನ ಜಿಲ್ಲೆಯ ದೊಡ್ಡ ಗಾಜನೂರು ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮ ಸ್ಥಳ ಹಳೆ ಮನೆ ಮತ್ತು ಹೊಸ ಮನೆ ನೋಡ್ಕೊಂಡು ಈಗ ನೆಕ್ಸ್ಟು ಇಲ್ಲಿ ಚಾಮರಾಜನಗರ ತಾಲೂಕಿನ ಸುವರ್ಣವತಿ ಜಲಾಶಯ ಇದೆ ಫ್ರೆಂಡ್ಸ್. ಅಲ್ಲಿಗೆ ಹೋಗ್ತಾ ಇದೀವಿ, ಎಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದೀವಿ friends. Okay friends, bye friends. ಇವಾಗ ಹೋಗ್ತಾ ಇದೀವಿ ಸುವರ್ಣವತಿ ಜಲಾಶಯ, ಇನ್ನೇನೋ ಬರುತ್ತೆ friend. Okay friend.
Friends, Suvarnavathi ಜಲಾಶಯ ಸಾರ್ವಜನಿಕರಿಗೆ ಪ್ರವೇಶವಿಲ್ಲ ಅಂತ ಬೋರ್ಡ್ ಹಾಕಿದ್ದಾರೆ. ಅದಕ್ಕೆ ಯಾಕೆ ಏನು ಅಂತ ನಮ್ಮ ಭಾವ ವಿಚಾರಿಸ್ತಾ ಇದ್ದಾರೆ ನೋಡಿ. ಹೇಳ್ತಾರೆ ಯಾಕೆ ಏನು ಅಂತ ಕೇಳಿ ಅವ್ರನ್ನೇ.
ಹಾಯ್ ಫ್ರೆಂಡ್ಸ್, ಈಗ ಗಾಜನೂರಿಂದ ಸುವರ್ಣವತಿ ಜಲಾಶಯಕ್ಕೆ ಬಂದ್ವಿ. ಈಗ ಪ್ರೆಸೆಂಟ್ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ನಡೀತಿರೋ ಕಾರಣದಿಂದ ಕರ್ನಾಟಕದಲ್ಲಿರ್ತಕ್ಕಂಥ ಯಾವುದೇ ಡ್ಯಾಮ್ಗಳು ಕೂಡ ಸಾರ್ವಜನಿಕರಿಗೆ ಪ್ರವೇಶವಿಲ್ಲ. ಯಾಕಂದರೆ ಎಲ್ಲ ಸಾರ್ವಜನಿಕರ ಗುಂಪಿನಲ್ಲಿ ಉಗ್ರಗಾಮಿಗಳು ಕೂಡ ಎಂಟ್ರಿ ಆಗ್ಬೋದು ಅಂತಕ್ಕಂಥ ಹಿತದೃಷ್ಟಿಯಿಂದ ನಮ್ಮ ಕರ್ನಾಟಕ ಸರ್ಕಾರ ಈ ಒಂದು ದಿಟ್ಟ ನಿಲುವನ್ನು ತೆಗೆದುಕೊಂಡಿದೆ. ಅದಕ್ಕೆ ಎಲ್ರಿಗೂ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಯಾರು ಕೂಡ ಒಂದು ಜಲಾಶಯಗಳಿಗೆ ಹೋಗಬಾರ್ದು, ಯಾಕಂದರೆ ಅಲ್ಲಿ ಎಂಟ್ರಿನೇ ಇರಲ್ಲ ನಿಮಗೆ. ಅದರಿಂದ ನಿಮಗೆ ಒಂದು ಮುಂಜಾಗ್ರತಾ ಕ್ರಮ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್.
ಕಾಣಿಸ್ತಿದೆಯಲ್ಲ ನೋಡಿ.
ಎಲ್ಲರೂ ಕಾಣಿಸ್ತಾ ಇದೆ ಫ್ರೆಂಡ್ಸ್, ಸಾರ್ವಜನಿಕ ಪ್ರವೇಶ ಎಲ್ಲ ಇರ್ತಕ್ಕಂಥದ್ದು ಕಾಣಿಸ್ತಾ ಇದೆಯಲ್ಲ friends. Okay friends, bye friends.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಯೂಟ್ಯೂಬಲ್ಲಿ ಹೋಗಿ ಪ್ರಸಾದ್ ಪವರ್ ಕೆ ಟೆನ್ ಅಂತ ಸರ್ಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಸಲ್ಲಿ ಸಿಗ್ತೀನಿ. Okay friends, bye bye.